ತೂಕ ಇಳಿಸೋಕೆ ಪ್ರಯತ್ನ ಮಾಡ್ತಾ ಇರೋರು, ಫಿಟ್ನೆಸ್ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದಿರೋರು ಆದಷ್ಟು ಅನ್ನ ತಿನ್ನೋದನ್ನ ಕಡಿಮೆ ಮಾಡ್ತಾರೆ. ರೈಸ್ ತಿನ್ನೋದ್ರಿಂದ ದೇಹದ ತೂಕ ಹೆಚ್ಚಳ ಆಗುತ್ತೆ ಅನ್ನೋ ನಂಬಿಕೆ ಹಲವರದ್ದು. ದೇಹದ ತೂಕ ಹೆಚ್ಚಾಗುತ್ತೆ ಎನ್ನುವಂಥ ನಂಬಿಕೆ ಸಾಕಷ್ಟು ಜನರಿಗೆ ಇರುತ್ತೆ. ಆದರೆ ರೈಸ್ ಡಯಟ್ನಿಂದ ತೂಕ ಇಳಿಸೋದ್ರ ಬಗ್ಗೆ ನಿಮಗೆ ತಿಳಿದಿದೆಯಾ? ಅಷ್ಟಕ್ಕೂ ಯಾವುದಿದು ರೈಸ್ ಡಯಟ್ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ರೈಸ್ ಡಯಟ್ನಿಂದ ತೂಕ ಇಳಿಸಬಹುದು ಗೊತ್ತಾ? ಜಗತ್ತಿನಾದ್ಯಂತ 3.5 ಶತಕೋಟಿಗೂ ಹೆಚ್ಚು ಜನರಿಗೆ ಅನ್ನ ಪ್ರಧಾನ ಆಹಾರವಾಗಿದೆ. ಇದು ರುಚಿಯನ್ನ ಮಾತ್ರವಲ್ಲದೆ ಕೊಲೆಸ್ಟ್ರಾಲ್ ಮತ್ತು ಅಧಿಕ ರಕ್ತದೊತ್ತಡದ ಮಟ್ಟವನ್ನು ನಿಯಂತ್ರಿಸುವ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಕಾರ್ಬೋಹೈಡ್ರೇಟ್ಗಳು ಮತ್ತು ವಿಟಮಿನ್ಗಳಲ್ಲಿ ಸಮೃದ್ಧವಾಗಿರುವ ಅಕ್ಕಿಯು ಆರೋಗ್ಯಕರವಾಗಿ ತೂಕ ಇಳಿಸಲು ಸಹಾಯ ಮಾಡುತ್ತೆ ಅನ್ನೋ ವಿಷಯ ಅನೇಕ ಜನರಿಗೆ ತಿಳಿದಿಲ್ಲ. ಅಕ್ಕಿ ಹೆಚ್ಚು ಸಂಕೀರ್ಣವಾದ ಕಾರ್ಬೋಹೈಡ್ರೇಟ್, ಕಡಿಮೆ ಕೊಬ್ಬು ಮತ್ತು ಕಡಿಮೆ ಸೋಡಿಯಂ ಅಂಶವನ್ನು ಹೊಂದಿರುವ ಆಹಾರವಾಗಿದ್ದು, ಉಪ್ಪು ಮತ್ತು ಸೋಡಿಯಂ ಅಧಿಕವಾಗಿರುವ ಆಹಾರಗಳನ್ನು ಸೀಮಿತಗೊಳಿಸುವುದರ ಮೇಲೆ ಕೇಂದ್ರೀಕರಿಸುತ್ತೆ. ಇದು ಸ್ಯಾಚುರೇಟೆಡ್ ಕೊಬ್ಬನ್ನ ಮಿತಿಗೊಳಿಸುತ್ತೆ. ಅಷ್ಟಕ್ಕೂ ರೈಸ್ ಡಯಟ್ ಅಂದ್ರೆ ಏನು ಅನ್ನೋದು ನಿಮ್ಮ ಪ್ರಶ್ನೆ ಆಗಿರಬಹುದು. ತಜ್ಞರ ಪ್ರಕಾರ ರೈಸ್ ಡಯಟ್ ಅಂದ್ರೆ ನೀವು ಅನ್ನವನ್ನ ತಿನ್ಬೇಕು ಅಂತ ಅರ್ಥ ಅಲ್ಲ. ಈ ಪ್ಲಾನ್ ನಿಯಮಿತ ವ್ಯಾಯಾಮ ಮತ್ತು ಜೀವನ ಕ್ರಮವನ್ನ ಶಿಫಾರಸು ಮಾಡುತ್ತೆ. ಆಹಾರದ ಜರ್ನಲ್ ಅನ್ನ ಇಟ್ಕೊಳ್ಳೋದು ಮತ್ತು ಸಮತೋಲನವನ್ನ ಸಾಧಿಸಲು ಹಾಗೇನೆ ಒತ್ತಡವನ್ನ ನಿರ್ವಹಿಸಲು ಸಹಾಯ ಮಾಡಲು ಧ್ಯಾನ ಮಾಡೋದನ್ನು ಕೂಡ ಈ ಡಯಟ್ ಒಳಗೊಂಡಿದೆ. ಇದು ಪೌಷ್ಟಿಕಾಂಶದ ಮುಖ್ಯ ಮೂಲವಾಗಿ ಹಣ್ಣುಗಳು, ತರಕಾರಿಗಳು, ಬೀನ್ಸ್ ಮತ್ತು ಧಾನ್ಯಗಳನ್ನ ಅನ್ನದೊಂದಿಗೆ ಸೇವಿಸುವ ಹೆಚ್ಚಿನ ಫೈಬರ್ ಆಹಾರವನ್ನ ಒಳಗೊಂಡಿದೆ. ರೈಸ್ ಡಯಟ್ ಡೈರಿ ಉತ್ಪನ್ನಗಳ ಸೇವನೆಯನ್ನ ಮಿತಿಗೊಳಿಸುತ್ತೆ ಮತ್ತು ಆಲ್ಕೋಹಾಲ್ ಅನ್ನ ಸಂಪೂರ್ಣವಾಗಿ ಮಿತಿಗೊಳಿಸುತ್ತೆ. ತಜ್ಞರ ಪ್ರಕಾರ ಕ್ಯಾಲೋರಿಗಳನ್ನ ಕಡಿಮೆ ಮಾಡುವ ಮತ್ತು ತಾಜಾ ತರಕಾರಿಗಳು ಮತ್ತು ಪ್ರೋಟೀನ್ ತಿನ್ನೋದರ ಮೇಲೆ ಕೇಂದ್ರೀಕರಿಸುವ ಯಾವುದೇ ರೀತಿಯ ಡಯಟ್ ಯಾವಾಗಲೂ ತೂಕ ಇಳಿಸಲು ಪರಿಣಾಮಕಾರಿಯಾಗಿರುತ್ತೆ. ಆದರೆ ದೇಹಕ್ಕೆ ಬೇಕಾದಷ್ಟು ಕ್ಯಾಲೋರಿಗಳನ್ನ ತಿನ್ನೋದು ಕೂಡ ಮುಖ್ಯವಾಗಿದೆ. ಅಂದಹಾಗೆ ರೈಸ್ ಡಯಟ್ನ ಒಂದು ದೊಡ್ಡ ಪ್ರಯೋಜನ ಅಂದ್ರೆ ಅದು ಕಾರ್ಬೋಹೈಡ್ರೇಟ್ಗಳನ್ನ ಒಳಗೊಂಡಿರುತ್ತೆ. ಕಡಿಮೆ ಕಾರ್ಬ್ ಆಹಾರ ಮತ್ತು ಊಟವನ್ನ ತಿನ್ನೋದ್ರ ಮೇಲೆ ಕೇಂದ್ರೀಕರಿಸುವ ಇತರ ಅನೇಕ ಒಲವಿನ ಆಹಾರಗಳಿಗಿಂತ ಇದು ಭಿನ್ನವಾಗಿದೆ. ನಮ್ಮ ದೇಹವು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ಹೆಚ್ಚಿನ ಕಾರ್ಬೋಹೈಡ್ರೇಟ್ಗಳು ಬೇಕಾಗಿರೋದ್ರಿಂದ ಕಾರ್ಬೋಹೈಡ್ರೇಟ್ಗಳನ್ನ ದೇಹವು ಶಕ್ತಿಯಾಗಿ ಬಳಸುತ್ತೆ. ಇನ್ನು ತಿನ್ನಲು ಉತ್ತಮವಾದ ಅಕ್ಕಿ ಯಾವುದು ಅಂತ ನೋಡಿದ್ರೆ, ಅನ್ನವನ್ನ ತಿನ್ನೋ ವಿಷಯಕ್ಕೆ ಬಂದಾಗ ಅನೇಕ ಆಯ್ಕೆಗಳು ಲಭ್ಯ ಇವೆ. ಬಿಳಿ, ಕೆಂಪು ಅಥವಾ ಕಂದು ಅಕ್ಕಿ, ಕುಚ್ಚಲಕ್ಕಿ ಪ್ರಮುಖವಾದ ಅಕ್ಕಿಗಳಾಗಿವೆ. ಹೆಚ್ಚು ಜನರು ಬಿಳಿ ಅನ್ನವನ್ನ ಸೇವಿಸ್ತಾರೆ. ನೀವು ಕಂದು ಅಕ್ಕಿಯನ್ನ ಕೂಡ ಸೇವಿಸಬಹುದು. ಇದು ಇತ್ತೀಚೆಗೆ ಹೆಚ್ಚು ಜನಪ್ರಿಯವೂ ಆಗ್ತಿದೆ. ಬ್ರೌನ್ ರೈಸ್ ಅನ್ನ ಸಂಸ್ಕರಿಸದ ಕಾರಣ ಮತ್ತು ಹೆಚ್ಚು ಫೈಬರ್ನಿಂದ ಇದು ಲೋಡ್ ಆಗಿರೋದ್ರಿಂದ ಆರೋಗ್ಯಕರವಾಗಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.